ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಬನ್ನಿ ಆ ಕಡೆ ಒಂದು ಸ್ವಲ್ಪ.
ಸರ್, ಇದು ಮುಸ್ಲಿಂ ಬ್ಲಾಕಿಂದ ಸರ್, ಇದು ಮುಸ್ಲಿಂ ಬ್ಲಾಕಿಂದ ಮುಸ್ಲಿಂ ಅಂದ್ಬಿಟ್ಟು ಇರೋದೇ ಮೇನ್ ರೋಡ್ಲಿ ಇದು ನಂಜನಗೂಡಲ್ಲಿ ಇಷ್ಟೇ ಸರ್, ಸ್ವಲ್ಪ ಅಂಗಡಿಗಳು ಅಷ್ಟೇ ಆಸ್ತಿ ಇರೋದು ನಮಗೆ ನಂಜನಗೂಡಲ್ಲಿ.
ಸರ್
ಏನು ಸರ್, ಮುಸ್ಲಿಂ ಮುಸ್ಲಿಂ ಬ್ಲಾಕಿಂದ ಇದು
ಸರ್, ಏನಿಲ್ಲ, ಒಂದು ನಿಮಿಷ ಅಲ್ಲ, ಇದು ಕ್ಲೋಸ್ ಆಗ್ಬಿಟ್ರೆ ಬಹಳ ಕಷ್ಟ ಆಗುತ್ತೆ
ಇಲ್ಲ, ಅವರೇ ಮಾಡಿದ್ದಾರೆ.
ಮನೆಗೆಲ್ಲ
ಸರ್. ಇವಾಗ ಪ- ಪಕ್ಕದಲ್ಲಿ ಭಾರ್ಗವಿ ಟಾಕೀಸ್ ಪಕ್ಕದಲ್ಲಿದೆ ಸರ್.
ಭಾರ್ಗವಿ ಟಾಕೀಸಿಂದ
ಬಂದು ಇದು ಬಂದಾಗ ಯಾರು ಅದೇ ಅಲ್ಲಿ ಕೃಷ್ಣಪುರಲ್ಲಿ ಗೌರ್ಮೆಂಟ್ ಇಂದ
ಗೊತ್ತು, ಕೃಷ್ಣಪ್ಪ ಗೌಡ ಪ್ಲಾನ್ ಮಾಡ್ಸಿದಾರಲ್ಲ.
ನಾವು ಮಾಡಿ ಗೌರ್ಮೆಂಟ್
ಮಾಡ್ಸಿರೋದು.
ಅಲ್ಲ, ಇವರು ಮಾಡ್ಸಿರೋದು.
ಮಾಡ್ತಿರೋದು.
ಇವರು
ಇಲ್ಲ ಇಲ್ಲ ಸರ್,
ನಾವು ಮಾಡ್ಸಿಲ್ಲ ಸರ್,
ಜಾಸ್ತಿ ಇನಿಷಿಯೇಟಿವ್ ತಗೊಂಡು ಇವ್ರು ಮಾಡ್ಸಿಲ್ಲ, ಡಿ ಆರ್ ಎಮ್ ಎ ಮಾಡ್ಸಿರೋದು.
ಸರ್ ಮೊಟ್ಟ ಮೊದಲು ನಾನು ಸರ್ ಮಾಡಿದ್ದು, ಅವರೆಲ್ಲ ಮುಸ್ಲಿಂ ಬ್ಲಾಕ್ ಮಾಡ್ತಾರೆ.
ಏ ಕ್ಲಾದರಮ್ಮ ಪ್ಲಾನ್ ಮಾಡಿಸಿ ಇವ್ರು ಮಾಡ್ಸಿಲ್ಲ.
ನಾನು ನಾವು ಮಾಡಿದ್ದೆ ಅಂತ.
ಅಲ್ಲ, ನೀವೇ ಹೇಳಿದಾರಲ್ಲ.
ಇವ್ರು ಹೇಳ್ತಾ ಇದ್ರು, ಇವ್ರು ಇವ್ರು ಇನಿಷಿಯೇಟಿವ್ ತಗೊಂಡ್ರು. ಬಟ್ ಆಕ್ಚುಲ್ ಆಗಿ ಡಿ ಆರ್ ಎಂ ಪ್ಲಾನ್ ಮಾಡಿ ಅವ್ರು ಬಂದು ಮಿನಿಸ್ಟರ್ಗೆ ತೋರಿಸಿ ಆಮೇಲೆ ಮುನ್ಸಿಪಾಲ್ಟಿ ಕಳ್ಸಿರಂತೆ.
ನಾವು ತಗೊಂಡಿದ್ದು ಸರ್ ಅಷ್ಟೇ.
ಇದರಿಂದ ಅನುಕೂಲ ಆಗತ್ತೆ ಅಂತ ದಯವಿಟ್ಟು ನಾವೆಲ್ಲ ಸಾರ್ವಜನಿಕ, ಆಮೇಲೆ ಇಲ್ಲಿ ಬರೋರೆಲ್ಲ ಅಂಗಡಿಯವರೇ. ಅಂಗಡಿ ನೋಡಿ, ಇವರು ಫ್ರಾನ್ಸಿಸ್, ಇವರು ಅಂಗಡಿ ಮಾಲೀಕರು. ಅಲ್ಲೇನೆ ಡಿ ಸಿ ಬ್ಯಾಂಕ್ ಪಕ್ಕನೇ ಇವ್ರ ಅಂಗಡಿ ಇರೋದು. ಇವರು ಎಲ್ಲ ಎಲ್ಲಿ ಇಲ್ಲಿ ಬಂದಿರೋರು ಅಂಗಡಿ
ನಮ್ದಿದೆ ಸರ್ ಅಲ್ಲಿ ಮುಸ್ಲಿಂ ಬ್ಲಾಕ್ಲಿ
ಇದು ಕೆ ಇ ಬಿ ಎದುರಿಗೆ ಕಾಂಪ್ಲೆಕ್ಸ್ ಇದೆಯಲ್ಲ ಸರ್,
ಮಾಲೀಕರು, ಜಾಗದ ಮಾಲೀಕರು. ದಯವಿಟ್ಟು ಎದುರುಗಡೆ ಇರೋರು ಸರ್.
ಕಾಂಪ್ಲೆಕ್ಸ್ ನಮ್ಮದು ಕೆ ಬಿ ಎದುರುಗಡೆ ಕಾಂಪ್ಲೆಕ್ಸ್ ಇದೆ ಸರ್, ಮೂವತ್ತ್ಮೂರು ಕಾಂಪ್ಲೆಕ್ಸ್ ಇದೆ.
ಹಂಗಾದಾಗ ಎಲ್ಲರೂ ಬಡವ್ರ ಬಗ್ಗರು ಪ್ರಾಪರ್ಟಿ ಎಲ್ಲ ಆ, ಆ, ಇದಾಗ್ಬಿಡುತ್ತೆ ಸರ್.
ಅಧ್ಯಕ್ಷ.
ಬನ್ನಿ ಕೊಡಿ.
ಕೆ ಇ ಬಿ ಅವರು ಈಚೆ ಬರೋಕೆ ಕಷ್ಟ ಐತೆ ಲಾರಿಗಳವೆಲ್ಲ.
ಕಮಿಷನರ್ ಅಲ್ಲಿದೆ ಸರ್, ಬನ್ನಿ.
ಮತ್ತೆ ನೂರಿಂದ ಇನ್ನೂರು
ಹೌದು,
ಕಮಿಷನರ್ ಸಾಹೇಬರು ಬನ್ನಿ.
ಆಯಿತು ಬಿಡಿ.
ಹುಲ್ಲಳ್ಳಿ ರೋಡೆಲ್ಲ ಕಂಪ್ಲೀಟ್ ಆಗಿದೆ ಸರ್, ನಿಮಗೆ ಗೊತ್ತು. ಎಲ್ಲ ಬರೀ ಮಾರ್ವಾಡಿ ಎಲ್ಲ ಬಂದ ಈ ಕಡೆ ಆ, ಊಟಿ ರೋಡು ಕಂಪ್ಲೀಟ್ ಆಗಿದೆ. ಇ- ಇನ್ನು ಏನಾದ್ರು ಕೆಳಗಡೆ ಇನ್ನೂರು ಮುನ್ನೂರು ಅಂಗಡಿಯವರು ಈಗ ಫ್ಲೈಓವರ್ ಒಂದು ಪಕ್ಷ ಕೆ ಇ ಬಿಯಿಂದ ಹಿಡಿದು ಆ ರಾಕ್ಷಸ ಮಂಟಪ ಸರ್ಕಲ್ ಬಂತು ಒಂದು ಕಡೆ, ಆ ಕಡೆಯಿಂದ ಕಾಳೆಗೌಡ ರೋಡ್ ಬರೋಕೈತೆ. ಸೊ ಹಂಗೆ ಸುತ್ಕೊಂಬರಕೈತೆ.
ಏಯ್, ನೀವು ಪ್ಲಾನಿಂಗ್ ಆಲ್ರೆಡಿ ಮಾಡಿದ್ದೀರಾ
ಸಮಸ್ಯೆ ಇದೆ, ಸೂಕ್ಷ್ಮವಾಗಿದೆ ಸರ್ ಸಮಸ್ಯೆ ಅನ್ನೋದು.
ಪುನಃ ಪುನಃ ನಗರಸಭೆಗೆ ಹೋಗ್ಬೇಕಾದ್ರೆ ಕೆಳಗಡೆಯಿಂದ ಬರ್ಬೇಕು.
ಸರ್. ಇರೋದನ್ನ ನಾನು ಹೇಳ್ತೀನಿ, ಇದು central government project.
ಹಾಂ, ಹೇಳಿ.
Ultimately central government project ಬರ್ತದೆ, ಎಂ ಪಿ ಅವರು ಬರ್ತಾರೆ ಇದಕ್ಕೆ.
Okay sir,
ಅವ್ರ ಹತ್ರ ಕೂಡ ಮಾತಾಡ್ತೀನಿ, ಎಂ ಪಿ ಅವ್ರ ಹತ್ರನೂ ಮಾತಾಡ್ತೀನಿ.
ಖಂಡಿತ.
ಬಟ್ ಬಟ್
ಯಾಕಂದ್ರೆ
ಸರ್, ನಮ್ಮ ಏರಿಯಾದವರು
ಏನಂದ್ರೆ ಒಪ್ಪಿಗೆ ಕೊಡೋರು ಮುನ್ಸಿಪಾಲ್ಟಿ, ತಾವಲ್ಲ. ಹಂಗಾಗಿ ಅವ್ರು ಏನ್ ಹಾ
ಇಲ್ಲ, ಆ ಥರ ಅಲ್ಲ. ಸಿ, ಸೆಂಟ್ರಲ್ ಗೌರ್ಮೆಂಟ್ ಈಗ ಏನು ಡಿಸೈಡ್ ಮಾಡ್ತಾರೆ ಅಂದರೆ, ಸಿ, ಬೈ ಟ್ವೆಂಟಿ ಟ್ವೆಂಟಿ ಏಯ್ಟ್ ಎಲ್ಲ ಮ್ಯಾನ್ಯಲ್ ಕ್ರಾಸಿಂಗ್ ಇರೋದನ್ನು ಪರ್ಮನೆಂಟ್ ಆಗಿ ಕ್ಲೋಸ್ ಮಾಡಬೇಕು ಅಂತ ನರೇಂದ್ರ ಮೋದಿಜಿ ಅವರ ಕನಸು,
ಮಾಡ್ತಾರೆ ಮಾಡ್ತಾರೆ. ಹೌದು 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 ಹೌದು.
ಇದೆ ಸರ್, ಅದೊಂದು
ಆಯ್ತಾ? ಅದಕ್ಕೆ ಅಷ್ಟು ಬೇಗ ಮಾಡಬೇಕಲ್ಲ ಈಗ.
ಬಟ್
ಅದಕ್ಕೆ ಫಾಸ್ಟಾಗಿ ಮೂವ್ ಆಗ್ತಾ ಇದೆ. ಮಾಡ್ತೀನಿ, ಎಂ ಪಿ ಹತ್ರ ಕೂಡ ಮಾತಾಡ್ತೀನಿ.
ಬಟ್ ಅದ್ರ ಬಗ್ಗೆ ನಮ್ಗೇನು ಅಭ್ಯಂತರ ಇಲ್ಲ.
ಸರ್, ಇಲ್ಲಿ ಯಾರ್ದು ಪ್ರಾಪರ್ಟಿಗಳು ಹೋಗಲ್ಲ.
ಬಟ್ ಹಂಗ್ ಬಂದಾಗ ಯಾವ್ದು ಪ್ರಾಪರ್ಟಿ ಹೋಗಲ್ಲ,
ನಾನು ಎಂ ಪಿ ಅವ್ರಿಗೆಲ್ಲ ಸರ್.
ಅಭಿವೃದ್ಧಿ ಕಡೆಗೆ ನಮ್ಗೆ ನಮ್ಗೇನು ಪ್ರಾಬ್ಲಮ್ ಇಲ್ಲ
ಯಾರಿಗೂ ತೊಂದರೆ ಆಗಲ್ಲ. ಹಾ.
ನಮ್ಮ ನಂಜನಗೂಡು ಇಷ್ಟೇ ಸರ್
ಸರ್, ನಂಜನಗೂಡು
ಇಲ್ಲ ಇಲ್ಲ, ಇಲ್ಲ, ಅಭಿವೃದ್ಧಿ ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ಅದು.
ಅದು ಅದು
ಎಂ ಪಿ ಗಮನ ತರ್ತೀನಿ ಸರ್, ಖಂಡಿತ
ಅದೇ. ತಾವು ಪುನರ್ ಪರಿಶೀಲಿಸಿ ಅದ್ರ ಬಗ್ಗೆ ಯೋಚನೆ ಮಾಡಿ
ಸರ್.
ಸರ್, ಖಂಡಿತ ಎಂ ಪಿ ಗಮನ ತರ್ತೀನಿ ಸರ್.
ಆಮೇಲೆ ಹೊಸ ಪ್ಲಾನ್ ನಾನು ಮಾಡಿಸಿದಲ್ಲ ಸರ್, ರೈಲ್ವೆ ಡಿಪಾರ್ಟ್ಮೆಂಟ್
ಡಿ R
ನೀವೇ ಹೇಳ್ತೀರ
ಚೆನ್ನಾಗಿ
ಅಲ್ಲ, ಡಿ ಆರ್ ಎಂ ಇವರೆಲ್ಲ ಇವರು ಇನಿಷಿಯೇಟಿವ್
ಇಲ್ಲ ಸರ್, ನಾನು ಫಸ್ಟ್ ಮಾಡಿದ್ದು. ನಾನು
ಈಗ ರೈ
ತಗೊಂಡಿದ್ದಾರೆ ಅಷ್ಟೇ ಇವರು.
ನಮ್ಮ ಮುಸ್ಲಿಂ ಬ್ಲಾಕಲ್ಲಿ ಇರೋದು ನಾನು ಸ್ಟಾರ್ಟ್ ಮಾಡಿದ್ದು.
ಸರ್ ಇದೇನು ಗೊತ್ತಾ, ಈಗ ಈ- ಈ ರೋಡಲ್ಲಿ ಹೋಗಲ್ಲ ಒಂದೇ ಪಾಯಿಂಟು.
ಮಾಡ್ತಾರೆ
ಈಗ ಡಬಲ್ ಥಿಯೇಟ್ರ್ ಎರಡು, ನೀವು ಬನ್ನಿ ಅಂದ್ರೆ ಬಂದಿಲ್ಲ, ಎಡಭಾಗದಲ್ಲಿ ಸರ್ವಿಸ್ ರೋಡ್ ಇದ್ದೇ ಇದೆ ಅಲ್ಲಿ ಇದೊಂಚೂರು ಗೊತ್ತಾಯ್ತು.
ಅಲ್ಲ, ಆ ಅಧಿಕಾರಿಗಳು ನಮಗೆ ಮೀಟಿಂಗ್ ಕರಿಬೇಕು, ನೀವಲ್ಲ.
ಹ್ಞೂ ಗೊತ್ತಾಯ್ತು.
ಅದಕ್ಕೆ ಮೀಟಿಂಗ್ ಕರೀತಾರಲ್ಲ, ಅವಾಗ ಮಾಡಿ.
ಅದೇ ಎಮ್ ಎಲ್ ಅವ್ರು ಕರೆದಾಗ ಬರ್ತೀವಿ ಅಂತ ಹೇಳೋರು. ಎಮ್ ಎಲ್ ಎ ಯಾವತ್ತು ಹೇಳಿದ್ರು?
ಯಾರು
ನಾವು ಭೇಟಿ ಮಾಡಿದ್ವಿ ಸರ್ ಡಿ ಆರ್ ಎಮ್ಗೆ. ಶಾಸಕರು ಮುನ್ಸಿಪಾಲಿಟಿ ಏನು ಕೊಡಿಸ್ತಾರೋ ಅದ್ರ ಪ್ರಕಾರ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಸರ್? ಸರ್ ಸರ್ ನೀವು ಸೀನಿಯರ್ ಲೀಡರ್ ಸರ್, ನಿಮ್ಗೆ ಗೊತ್ತು ಅಲ್ವಾ?
ಅದಕ್ಕೆ ನಾವು ತಮ್ಮ ಹತ್ರ ನಾವೆಲ್ಲ ಇಡೀ ಅಲ್ಲಿ ಅದೇ ಸರ್.
ನೀವು ಸೀನಿಯರ್ ಲೀಡರ್,
ಈಗ ನಾವು ರೈಲ್ವೆ ಡಿಪಾರ್ಟ್ಮೆಂಟ್ನವರು ಹೋಗಿ ಭೇಟಿ ಭೇಟಿ ಮಾಡಿದ್ವಿ.
ಅಲ್ಲ, ಒಂದು ನಿಮಿಷ ಹೇಳಿ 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 ಇರಿ, ಒಂದು ನಿಮಿಷ ಇರು.
ಅದಕ್ಕೇನೆ ನಾನು ಎಂ ಪಿ ಗಮನ ತರ್ತೀನಿ ಸರ್. ಗಮನಕ್ಕೆ ತಂದು ಒಂದು ಮೀಟಿಂಗ್ ಕಾಲ್ ಮಾಡಿ.
ಎಂ ಪಿ ಅವರು ಎಮ್ ಎಲ್ ಎ
ಸರ್. ಅಲ್ಲಿಂದ
ಈಗ ಪಾರ್ಲಿಮೆಂಟ್ ನಡಿ
ಮೀಟಿಂಗ್ ಮಾಡಿ.
ಮಾಡಿದ್ರೆ ಯಾರಿಗೂ ತೊಂದರೆ ಆಗಲ್ಲ
ಅದೇ ಅವ್ರು ಬಂದಮೇಲೆ ರೈಟ್ ಗೊತ್ತು ಸರ್, ಆಗಲಿ ಹೋಗ್ಲಿ ಸರ್, ಹತ್ತು ಹದಿನೈದು ದಿನ ಆಗಲಿ.
ಈಗ ಪಾರ್ಲಿಮೆಂಟ್ ನಡೀತಾ ಇದೆ, ಮುಗಿಲಿ, ಮುಗಿದ್ಮೇಲೆ ಎಂ ಪಿ ಬಂದ ನಾನು ಮೀಟಿಂಗ್.
ತಾವು ಎಂ ಪಿ ಅವರು ರೈಲ್ವೆ ಆಫೀಸರ್ಸ್ ಒಂದು ಕೂತು ಮೀಟಿಂಗ್ ಮಾಡಿ ಯಾವ್ದು ಫೀಸಿಬಲ್ ಇದೆ ಬೇಕಾದ್ರೆ ಅವ್ರಿಗೆ ಬಿಡಿ ಎರಡು ಪ್ಲಾನ್, ಅವ್ರು ಯಾವ್ದು ಅನುಕೂಲ ಆಗುತ್ತೆ, ಯಾವ ಸಾರ್ವಜನಿಕ ತೊಂದರೆ ಆಗೋದಿಲ್ಲ ಅಂತ ಅದು ಮಾಡ್ಕೊಡಿ ಅಷ್ಟೇ.
ಖಂಡಿತ ಖಂಡಿತ. ಅಲ್ಲ, ಅನ್ಕೊ ಆಬ್ವಿಯಸ್ಲಿ ಸರ್, ಎಂ ಪಿ ಅವರೇ ಕರಿಬೇಕು, ನಾನು ಅವ್ರ ಗಮನ ತರ್ತೀನಿ ಸರ್.
ಹೌದು, ಆಯ್ತು.
ಈಗ ಕೆಲವ್ರು ಏನಂದ್ರೆ ತಡೆಪ್ಪ ಯು ಶೇಪಲ್ಲಿ ಹಿಂಗ್ ಮಾಡೋದು ಸುತ್ತಮುರಕಂತಾರೆ. ಕೆ ಬಿ ಇಂದ ಹಿಡಿದು ರಾಕ್ಷಸ ಮಂಡ ಆಗ ಇನ್ನೂ ಕಷ್ಟನೇ ಅಲ್ಲ ಹೇಳ್ಬಿಟ್ಟು
ಸರ್, ಈಗ ಒಂದು ನಿಮಿಷ ಒಂದು ನಿಮಿಷ
ಏನೋ ಬಿಡಿ, ಆಯ್ತು
ಇದೊಂಚೂರು.
ಹೇಳ್ತೀನಿ.
ಹ್ಮ್ ಹ್ಮ್
ನಿಮ್ಮದು ಪ್ರಪೋಸಲ್ ನೀವು ಕೊಟ್ಟಿದ್ದೀರಾ,
ಹ್ಮ್
ಹೌದು ಹೌದು
ನಿಮ್ಮ ಮನವಿ ನೀವು ಕೊಟ್ಟಿದ್ದೀರಾ. ಎಂ ಪಿ ಅವರು ಪಾರ್ಲಿಮೆಂಟ್ ಮುಗಿದ ತಕ್ಷಣ ಗಮನ ತಂದು ನಾನು ಮೀಟಿಂಗ್ ಕಾಲ್ ಮಾಡ್ತೀನಿ.
ಹಾಂ ಸರಿ ಸರ್, ಸರಿ
ಅದಾಗಿದ್ಮೇಲೆ ಯಾವ ಪ್ಲ್ಯಾನ್ ಸೂಕ್ತ ಆಗ್ತಿದೆ, ಯಾಕಂದರೆ ಅಲ್ಟಿಮೇಟ್ಲಿ ಎಸ್ಟಿಮೇಟ್ ಎಷ್ಟಕ್ಕಾಗಿದೆ ಅನ್ನೋದು ಕೂಡ ನೋಡಬೇಕು.
ಆಯ್ತು. ಹೌದು
ಎಸ್ಟಿಮೇಟ್ ಏನು ಮಾಡಿದ್ದಾರೆ ಅನ್ನೋದು ಕೂಡ ನೋಡಬೇಕು. ಯಾವುದೇ ಜನರಿಗೆ ಅನುಕೂಲ ಆಗ್ತಿದೆ, ತೊಂದರೆ ಆಗದ ರೀತಿ ಮಾಡೋಂಥದ್ದು ಕರ್ತವ್ಯ ಇರ್ತದೆ, ಅವ್ರ ಇಲಾಖೆ ಕರ್ತವ್ಯ. ಪ್ಲಸ್ ನಾವು ಕೂಡ ಸ್ಟೇಟ್ ಗೌರ್ಮೆಂಟು ಸಹಕಾರ ಇರ್ತದೆ.
ಹೌದು ಹೌದು ಸಾಗರ.
ಆದ್ದರಿಂದ ಎಂ ಪಿ ಬಂದಿದ ತಕ್ಷಣ ನಾನು ಮೀಟಿಂಗ್ ಕಾಲ್ ಮಾಡ್ತೀನಿ ವಿಷಯ.
ದಯವಿಟ್ಟು ನೋಡಿ ಸರ್, ಇಲ್ದಾರೆ ನಮ್ಮ ಲೈಫ್ ಎಲ್ಲ ಹಾಳಾಗ್ಬಿಡುತ್ತೆ. ಇನ್ನೂ ಮುನ್ನೂರು ಜನ ಲೈಫ್ ಹಾಳಾಗುತ್ತೆ.
ಎರಡನೇ ಪ್ಲಾನ್ ಪ್ರಕಾರ ಖರ್ಚು ಬಹಳ ಕಡಿಮೆ ಆಗುತ್ತೆ ಸರ್.
ಸರ್. ಸರ್ ನಮ್ದು ಮುಸ್ಲಿಂ ಬ್ಲಾಕ್ ಅಂದ್ಬಿಟ್ಟು.
ಯಾವುದೇ.